ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಕೊನೆಗೂ ರಾಮಾಚಾರ್ಯ ದೇಹ ಪಂಚಭೂತಗಳಲ್ಲಿ ಲೀನವಾಗೋದ್ರ ಜೊತೆಗೆ ಚ್ಯುತಿಯ ಮೇಲೆ ರಾಮಾಚಾರ್ಯನ ಮಲಗಿಸೋದ್ರ ಮುಖಾಂತರ ಅಗ್ನಿ ಸ್ಪರ್ಶ ಮಾಡ್ತಿದ್ದಾರೆ. ಕೊನೆಗೂ ಪಂಚಭೂತಗಳಲ್ಲಿ ಲೀನವಾಗ್ತಿರೋ ರಾಮಾಚಾರ್ಯನ ಕೊಂಡು ಚಾರು ದುಃಖ ನಿಜವಾಗ್ಲೂ ಎಲ್ಲ ಮೀರ್ತದ ಅಂತಾನೆ ಹೇಳ್ಬೋದು. ಕೊನೆಗೂ ಮಾನ್ಯತಾ ರುಕ್ಕು ಕುತಂತ್ರಕ್ಕೆ ರಾಮಾಚಾರಿ ಬಲಿಪಶುವಾಗಿ ಬಿಟ್ರ ಅಥವಾ ಮೆಗಾ ಟ್ವಿಸ್ಟ್ ಇದೆಯಾ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ದೇಹವನ್ನು ತಗೊಂಡು ಕೊನೆಗೂ ಮನೆಗೆ ಬಂದೇ ಬಿಟ್ರು ಮುರಾರಿ. ನಿಜವಾಗ್ಲೂ ಅಷ್ಟರಲ್ಲಿ ಆಲ್ರೆಡಿ ಅತ್ತೆ ಹಾಗೆ ನಾಣಾಚಾರ್ಗಳು ಇಬ್ಬರು ಕೂಡ ಬಂದಿದ್ರು. ತಮ್ಮ ಮಗನ ಸಾವನ್ನ ಕೇಳಿ ನಿಜವಾಗ್ಲೂ ಆಕ್ರಂದಿಸಿದ್ರು. ತನ್ನ ಮಗ ನಿಜವಾಗ್ಲೂ ನನಗೆ ಚಿತೆ ಇಡೋಕ್ಕೂ ಮುನ್ನ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ಆದರೆ ಯಾವಾಗ ರಾಮಾಚಾರಿ ದೇಹವನ್ನು ನೋಡಿದ್ರು ಅವರ ದುಃಖ ಉಮ್ಮಳಿಸಿ ಬರತ್ತೆ. ನಿಜವಾಗ್ಲೂ ನನ್ನ ಮಗ ರಾಮನಂತ ಮಗ ರಾಮನನ್ನ ಕಿತ್ಕೊಂಡ್ಬಿಟ್ಯಾ ದೇವ್ರೆ, ಇದಕ್ಕೆ ನಾನು ನಿನ್ನ ಪೂಜೆ ಮಾಡಿದ್ದು, ನನ್ನ ಮಗನನ್ನ ಕಿತ್ಕೊಂಡ್ಬಿಟ್ಯಲ್ಲ ಅಂತ ಗೋಳಾಡ್ತಿದ್ದಾರೆ. ಈ ಕಡೆ ಅಜ್ಜಿ ಅಮ್ಮ ಎಲ್ಲರ ಗೋಳಾಟ ನಿಜವಾಗ್ಲೂ ಎಲ್ಲೇ ಮೀರಿದ. ಅಶ್ವಲಿ ಅದನ್ನ ಸಂಭ್ರಮಿಸೋಕೆ ಅಂತ ರುಕ್ಕು ಎಂಟ್ರಿ ಕೊಟ್ಟಿದ್ದಾಳೆ. ಆದರೆ ಕಿಟ್ಟಿ ಇನ್ನೂ ಕೂಡ ಬಂದಿಲ್ಲ. ಹಾಗಿದ್ರೆ ಏನಪ್ಪಾ ಇದು, ಕಿಟ್ಟಿಗೆ ವಿಷಯ ಗೊತ್ತಿಲ್ವಾ, ಕಿಟ್ಟಿ ಯಾಕೆ ಬಂದಿಲ್ಲ ಅನ್ನೋ ಒಂದು ಯಕ್ಷ ಪ್ರಶ್ನೆಯ ಜೊತೆಗೆ ಇಲ್ಲಿ ರುಕ್ಕು ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ ರುಕ್ಕು ನಿಜವಾಗ್ಲೂ ಕೂಡ ಅಲ್ಲಿ ಬಂದಿದೆ. ಎಲ್ಲರ ದುಃಖವನ್ನ ನೋಡಿ ನಿಜವಾಗ್ಲೂ ಸಂಭ್ರಮಿಸ್ತಿದ್ದಾಳೆ. ನಿಜವಾಗ್ಲೂ ಭಾವ ನೀವೇನು ಕೂಡ ತಪ್ಪೇ ಮಾಡಿಲ್ಲ, ಬಟ್ ಏನು ಮಾಡೋದು, ನನಗೆ ಚಾರು ಮೇಲೆ ಕೋಪ ಇದೆ, ಸಿಟ್ಟಿದೆ. ಅವಳು ಖುಷಿಯಾಗಿರುವುದನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲ. ಅವಳ ಬದುಕನ್ನು ಸರ್ವನಾಶ ಮಾಡಬೇಕು ಅಂದರೆ ನೀವು ಸಾಯಬೇಕು, ನೀವು ಸತ್ತರೆ ಅಲ್ವಾ ಅವಳು ವಿಧವೆ ಆಗೋದು. ಎಲ್ಲರೂ ಕೂಡ ಈ ಮನೆಯಲ್ಲಿ ಅವಳು ಲಕ್ಷ್ಮಿ ಹಾಗೆ ಹಿಂಗೆ ಅಂತ ಎಲ್ಲ ಎಷ್ಟೆಲ್ಲ ಮಾತಾಡ್ತಿದ್ರು, ಎಷ್ಟೆಲ್ಲ ಹೊಗಳುತ್ತಿದ್ರು, ಅದೃಷ್ಟವಂತೆ ಅಂತಿದ್ರು. ಆದರೆ ಇನ್ನು ಮುಂದೆ ದುರಾದೃಷ್ಟ ಥರ ಮೂಲೆಯಲ್ಲಿ ಬಿದ್ದಿರಬೇಕಾಗತ್ತೆ. ನಿಜವಾಗ್ಲೂ ಅವಳಿಗೆ ಯಾವುದೇ ರೀತಿ ಬೆಲೆ ಇರೋದಿಲ್ಲ. ಅದನ್ನು ನೋಡಿ ನಿಜವಾಗ್ಲೂ ನನಗೆ ನೆನೆಸ್ಕೊಂಡ್ರೆ ಖುಷಿ ಆಗ್ತದೆ ಅಂತ ಹೇಳಿ ರುಕ್ಕು ಹೇಳ್ತಿದ್ದಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಭಾವ, ನನ್ನನ್ನು ಮತ್ತು ಕಿಟ್ಟಿನ ಒಂದು ಮಾಡಿದ ನಿಮ್ಮ ಕಥೆಯನ್ನೇ ನಾನು ಮುಗಿಸ್ಬಿಟ್ಟೆ ಅಂತ ಕೂಡ ರಕ್ಕು ಮನಸ್ಸಲ್ಲೇ ಮಾತನಾಡ್ಕೋತಾಳೆ. ಜೊತೆಗೆ ಚಾರು ಎಲ್ಲಿ ಅಂದಾಗ ಚಾರು ಮನೆಯಲ್ಲಿದ್ದಾಳೆ, ಅವಳಿಗೆ ಯಾವುದೇ ರೀತಿ ವಿಷಯ ಕೂಡ ಗೊತ್ತಿಲ್ಲ. ಅವಳು ಕಿವಿಗೆ ಫೋನನ್ನು ಹಾಕೊಂಡ್ಬಿಡ್ತಾಳೆ, ಹಾಗಾಗಿ ಅವಳಿಗೆ ಯಾವುದು ಕೂಡ ಕೇಳಿಸ್ತಿಲ್ಲ. ಹೋಗಿ ಕರ್ಕೊಂಡು ಬನ್ನಿ ಇನ್ನು ಅಂತ ಹೇಳಿ ಮಾವ ರುಕ್ಕು ನನ್ನ ಕಳಿಸ್ತಾಳೆ. ರುಕ್ಕು ಕೂಡ ಮೊದಲಲ್ಲಿ ಹೋಗೋದಿಲ್ಲ ಅಂತ ಹೇಳಿ ತದನಂತರ ಚಾರುನ ಕರ್ಕೊಂಡು ಬರೋದಕ್ಕೆ ಹೋಗ್ತಾಳೆ. ಏನಿದು ಹೊರಗಡೆ ಏನೆಲ್ಲ ಆಗ್ತದೆ, ನೀನು ನೋಡಿದ್ರೆ ಇಲ್ಲಿದೆಯಲ್ಲ ರಾಮಾಚಾರಿ ಬಾಬಾ ಹೊರಗಡೆ ಇದ್ದಾರೆ ಬಾ ಇಲ್ಲಿ ಅಂತ ಕರ್ಕೊಂಡು ಬರ್ತಾರೆ. ಬರ್ತಿದ್ದಾಗೆ ಮಾವ ಅತ್ತೆಯನ್ನ ನೋಡಿದೆ, ಯಾವಾಗ ಬಂದ್ರಿ ಅಂತ ಕೇಳ್ತಾರೆ. ನಂತರ ರಾಮಾಚಾರಿ ಎಲ್ಲಿ ಅಂದಾಗ ಇಲ್ಲೇ ಮಲ್ಕೊಂಡಿದ್ದಾನೆ ಅಂದಾಗ ಮಲ್ಕೊಂಡಿರುವುದಾ, ರಾಮಾಚಾರಿ ಯಾಕೆ ಮಲ್ಕೋತಾನೆ ಅಂತ ಬಂದು ನೋಡ್ತಾಳೆ. ಈ ಕಡೆ ರಾಮಾಚಾರಿನೇ ಮಲ್ಗಿರುವುದು ಅಂತ ರುಕ್ಕು ಮತ್ತೆ ಅತ್ತೆ ಎಲ್ಲ ಕೂಡ ಹೇಳಿದ್ರೆ, ಇಲ್ಲ ನನ್ನ ರಾಮಾಚಾರಿ ಯಾಕೆ ಮಲ್ಕೋತಾನೆ ಅಂತ ಕೇಳ್ತಿದ್ದಾಳೆ. ಇಲ್ಲ ನಮ್ಮ ರಾಮಾಚಾರಿ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ ಮಗಳ ಅಂತ ಹೇಳಿ ಅತ್ತೆ ಅಜ್ಜಿ ಎಲ್ಲ ಕೂಡ ಹೇಳಿದ್ರು. ಇಲ್ಲ ಇದು ನನ್ನ ರಾಮಾಚಾರಿ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ರಾಮಾಚಾರಿ ನಿನ್ನೆ ಹೊರಗಡೆ ಹೋಗಿದ್ದಾನೆ, ಅವ್ನು ಬರ್ತಾನೆ, ಅವ್ನು ನನ್ನನ್ನು ಬಿಟ್ಟು ಹೇಗೆ ಹೋಗೋಕ್ಕಾಗತ್ತೆ, ನಿಮಗೆಲ್ಲ ವಯಸ್ಸಾಗಿದೆ, ಅದೇ ಕಾರಣಕ್ಕೋಸ್ಕರ ನಿಮಗೆ ಕಣ್ಣು ಕಾಣಿಸ್ತಿಲ್ಲ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡ್ತಿದ್ರ. ಸುಮ್ಮನೆ ನನ್ನ ರಾಮಾಚಾರಿನ ಇಲ್ಲ ಅದು ಇದು ಅಂತ ಹೇಳ್ಬೇಡಿ ಅಂತ ಹೇಳಿ ಚಾರು ರೇಗ್ತಿದ್ದಾಳೆ. ಆದರೆ ಇಲ್ಲಿ ಎಲ್ಲರೂ ಕೂಡ ಇಲ್ಲ, ರಾಮಾಚಾರಿ ಬಿಟ್ಟು ಹೋಗಿದ್ದಾರೆ ಅಂತಾನೆ ಹೇಳ್ತಿದ್ರೆ. ಈ ಕಡೆ ಚಾರು ಮಾವನ ಹತ್ರ ಬಂದಿದ್ದ, ಮಾವ ನಿಮಗೂ ಕೂಡ ಗೊತ್ತು ರಾಮಾಚಾರಿ ಪಿತೃವಾಕ್ಯ ಪರಿಪಾಲಕ ಅಂತ, ದಯವಿಟ್ಟು ನೀವಾದರೂ ಎಲ್ರಿಗೂ ಕೂಡ ಹೇಳಿ ನನ್ನ ರಾಮಾಚಾರಿ ನನ್ನ ಬಿಟ್ಟು ಹೋಗಿಲ್ಲ ಅಂತ. ನೀವು ರಾಮಾಚಾರಿನ ಕರೆದ್ರೆ ಖಂಡಿತ ಅವನು ಬಂದೇ ಬರ್ತಾನೆ, ಕರೀರಿ ಮಾವ ಅಂತದಾಗೆ ಚಾರು ದಯವಿಟ್ಟು ಅರ್ಥ ಮಾಡ್ಕೋ, ಸುಮ್ಮನೆ ಪರಿಸ್ಥಿತಿಯನ್ನ ನೀನು ಅರ್ಥ ಮಾಡ್ಕೊಳ್ದೆ ಈ ರೀತಿ ಎಲ್ಲ ಮಾತಾಡಬೇಡ, ನಿನ್ನ ಮನಸ್ಸಲ್ಲಿರೋ ದುಃಖನ ಮೊದಲು ಹೊರಗಡೆ ಹಾಕು, ನಮ್ಮ ರಾಮಾಚಾರಿ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳಿ ನಾರಾಯಣಾಚಾರ್ಗಳು ಹೇಳಿದ ತಕ್ಷಣ ಈ ಕಡೆ ಚಾರು ಶಾಕ್ ಆಗ್ತದಾಳೆ. ನಿಜವಾಗ್ಲೂ ಇದನ್ನೆಲ್ಲ ನೋಡಿ ಖುಷಿ ಪಡ್ತಿದ್ದಾಳೆ ರುಕು. ಈತ ಕಡೆ ನಿಜವಾಗ್ಲೂ ತನ್ನ ಗಂಡನ್ನ ನೋಡಿದ್ದೇ ಇಲ್ಲ, ನನ್ನ ಗಂಡ ಹೇಗೆ ನನ್ ಬಿಟ್ಟು ಹೋಗೋಕ್ಕಾಗುತ್ತೆ? ಇಲ್ಲ ರಾಮಾಚಾರಿ ಎದೇಳು ರಾಮಾಚಾರಿ, ನೀನು ಎದೇಳಿಲ್ಲ ಅಂದರೆ ಹೇಗೆ? ನಿನಗೋಸ್ಕರ ನಾನು ಒಬ್ಬಟ್ಟು ಎಲ್ಲವನ್ನ ಕೂಡ ಮಾಡಿದ್ದೀನಿ, ನಿನ್ನೆನೂ ಕೂಡ ಮಾಡಿದೆ, ಇವತ್ತು ಮಾಡಿದ್ದೀನಿ, ತೊಗೊಂಡು ಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾಳೆ. ಒಳಗಡೆ ಹೋಗಿದೆ ಒಬ್ಬಟ್ಟನ್ನ ತಂದು ತಗೋ ರಾಮಾಚಾರಿ ಎದೇಳು ತಿನ್ನು, ನೀನು ತಿನ್ನಲಿಲ್ಲ ಅಂದರೆ ನಾನಾಗಲಿ ಪಾಪು ಆಗಲಿ ಇಬ್ರು ಕೂಡ ಊಟ ಮಾಡೋದಿಲ್ಲ, ನಿನಗೂ ಕೂಡ ಗೊತ್ತಿದೆ ಅಲ್ವಾ, ದಯವಿಟ್ಟು ಊಟ ಮಾಡು ರಾಮಾಚಾರಿ, ತಿನ್ನು ರಾಮಾಚಾರಿ ಅಂತ ಗೋಳಾಡ್ತಿದ್ದಾಳೆ. ಈ ಕಡೆ ಎಚ್ಚರ ಆಗೋದಿಲ್ಲ, ನಮ್ಮ ರಾಮಾಚಾರಿ ತಿನ್ನೋದಿಲ್ಲ ಅಂತ ಮುರಾರಿ ಕೂಡ ಹೇಳ್ತಿದ್ದಾರೆ. ಇಲ್ಲ, ನನ್ನ ಗಂಡ ಯಾವುದೇ ಕಾರಣಕ್ಕೂ ನನ್ನ ರಾಮಾಚಾರಿ ನನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಆಕ್ರಂದಿಸ್ತಿದ್ದಾಳೆ ಈ ಕಡೆ ಚಾರು. ಜೊತೆಗೆ ಇಲ್ಲಿ ಚಾರು ತನ್ನ ಮತ್ತು ರಾಮಾಚಾರಿಯ ಭೇಟಿ, ತದನಂತರ ಜಗಳ ಆಗಿದ್ದು, ಪ್ರೀತಿ ಆಗಿದ್ದು, ನಂತರ ಇಲ್ಲಿ ಚಾರು ಚಾರಿ ಮದುವೆ ಆಗಿದ್ದು, ಮಗು ಆಗ್ಬೇಕಾದ್ರೆ ಚಾರುವನನ್ನ ಎಷ್ಟು ಚಂದ ಆರೈಕೆ ಮಾಡಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ಇಲ್ಲಿ ಚಾರು ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾಳೆ, ಗೋಳಾಡ್ತಿದ್ದಾಳೆ. ಇದೆಲ್ಲದರ ನಡುವೆ ಇಲ್ಲ ನನ್ನ ರಾಮಾಚಾರಿ ನೆನ್ನೆ ಹೋಗಿ ಇವತ್ತು ನೆನ್ನೆನೆ ಬರ್ತೀನಿ ಅಂತ ಹೋಗಿದ್ದ, ಹೀಗೆ ಆಗೋಕ್ ಸಾಧ್ಯ, ನನ್ನ ರಾಮಾಚಾರಿಗೆ ಏನಾಯ್ತು ಅಂತ ಕೇಳ್ತಿದ್ರೆ ಇತ್ತ ಕಡೆ ಮುರಾರಿ ನಮ್ಮ ರಾಮಾಚಾರಿನ ಯಾರು ಚುಚ್ಚಿ ಚುಚ್ಚಿ ಸಾಯಿಸ್ಬಿಟ್ಟಿದ್ದಾರೆ, ಅದಕ್ಕೆ ಪೊಲೀಸವರೆಲ್ಲ ಮಾತಾಡ್ಕೋತಾ ಇದ್ರು ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಮುರಾರಿ ಅಂದಾಗ, ಹೌದು, ಆದರೆ ರಿಪೋರ್ಟ್ ಮಾತ್ರ ಆಕ್ಸಿಡೆಂಟ್ ಅಂತ ಬಂದಿದೆ, ಆದರೆ ನಮ್ಮ ರಾಮಾಚಾರಿನ ಯಾರು ಸಾಯಿಸಿರುವುದು, ಪೊಲೀಸವರೆಲ್ಲ ಮಾತಾಡ್ತಿರುವುದನ್ನ ನಾನೇ ಕೇಳಿಸ್ಕೊಂಡೆ ಅಂತ ಮುರಾರಿ ಹೇಳಿದ ತಕ್ಷಣ ಅಲ್ಲಿ ರುಕ್ಕು ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಾಳೆ, ಭಯ ಆಗ್ಬಿಡುತ್ತೆ ಅವಳಿಗೆ. ಒಂದು ಕ್ಷಣ ಈತ ಕಡೆ ಚಾರು ಕೂಡ ನನಗೆ ಗೊತ್ತದ ಈ ರೀತಿ ಎಲ್ಲ ಯಾರು ಮಾಡಿದ್ದು ಅಂತ, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಅವರನ್ನ ಬಿಡುವುದಿಲ್ಲ ಅಂತ ಹೇಳಿ ಚಾರು ಅಲ್ಲಿಂದ ಎದ್ದು ಮಾನ್ಯತಾ ಕಥೆಯನ್ನ ಮುಗಿಸೇ ತೀರ್ತೀನಿ ಅಂತ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಚಾರುಗಳನ್ನ ತರೀತಾರೆ. ದಯವಿಟ್ಟು ಸುಮ್ಮನಿರು ಚಾರು, ಮೊದಲು ಈ ಕಾರ್ಯ ಎಲ್ಲ ಆಗ್ಲಿ, ಆಮೇಲೆ ಯೋಚನೆ ಮಾಡಿ ಮಾತಾಡೋಣ ಅಂತ ಹೇಳಿ ವಾಪಸ್ ಕರ್ಕೊಂಡು ಬರ್ತಾರೆ. ಈ ಕಡೆ ಚಾರು ತನ್ನ ಗಂಡನನ್ನ ಎದಿಲು ಎದಿಲು ಅಂತ ಅವನ ದೇಹದ ಮೇಲೆ ಬಿದ್ದು ಒಳ್ಳಾಡ್ತಿದ್ದಾರೆ, ನೊಂದ್ಕೋತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಈ ಕಡೆ ರುಕ್ಕುಗೆ ಭಯ ಆಗಿದೆ. ಮಾನ್ಯತೆಗೆ ಕಾಲ್ ಮಾಡಿ, ಮೇಡಮ್ ಇಲ್ಲಿ ಏನಾಗ್ತದೆ ಗೊತ್ತಾ, ಮುರಾರಿಗೆ ಎಲ್ಲ ವಿಷಯ ಗೊತ್ತಾಗ್ಬಿಟ್ಟಿದೆ, ಅವನು ರಾಮಾಚಾರಿನ ಯಾರೋ ಸಾಯಿಸಿರುವುದು ಅಂತ ಹೇಳ್ತಿದ್ದಾನೆ ಅಂದ ತಕ್ಷಣ ಏನ್ ಮಾತಾಡ್ತಿದ್ಯಾ, ಅದು ಹೇಗೆ ಸಾಧ್ಯ ಅಂತ ಮಾನ್ಯತಾ ಕೇಳ್ತಾರೆ. ಈ ಕಡೆ ನವದೀಪ್ ಕೂಡ ನಾನೆಲ್ಲ ಸರ್ಚಂಗ್ ಮಾಡಿದ್ದೀನಿ, ಆಕ್ಸಿಡೆಂಟ್ ಅಂತ ರಿಪೋರ್ಟ್ ಬರುತ್ತೆ ಅಂತ ಹೇಳ್ತಾರೆ.
ಈ ಕಡೆ ರುಕ್ಕು ಕೂಡ ಹೌದು ಆಕ್ಸಿಡೆಂಟ್ ಅಂತಾರೆ ರಿಪೋರ್ಟ್, ಬಟ್ ವಿಷಯ ಗೊತ್ತಾಗಿದೆ, ಮುರಾರಿ ಎಲ್ಲ ವಿಷಯ ಹೇಳ್ಬಿಟ್ಟ ಅಂದಾಗ ನೀನು ಸುಮ್ಮನೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ನೀನು ಅನುಮಾನ ಬರ್ಸೋ ಹಾಗೆ ಮಾಡಿ ನಮ್ಮನ್ನ ಕೂಡ ಸಿಕ್ಸಾಕಿಸ್ಬೇಡ, ಸುಮ್ಮನೆ ಒಂದು ನಾಲ್ಕೈದು ಕಣ್ಣೀರು ಜಾಸ್ತಿಯಾಗಿ ಜೋರಾಗಿ ಚೀರಾಡ್ಕೊಂಡು ಅವ್ನ ದೇಹದ ಮೇಲೆ ಒರಳಾಡಿ ಸತ್ತೋದ್ನಲ್ಲ ಬಾವ ಅಂತ ಹೇಳಿ ಕಣ್ಣೀರು ಹಾಕುವಾಗ ಯಾರಿಗೂ ಕೂಡ ಅನುಮಾನ ಬರಲ್ಲ, ಸುಮ್ಮನೆ ಇನ್ನೇನು ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ರುಕು ಸರಿ ಆಯಿತು ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ರಾಮಾಚಾರಿಗೆ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ತಿದ್ದಾರೆ. ಈ ಕಡೆ ಚಾರು ತನ್ನ ಗಂಡನಿಗೆ ಪೂಜೆಯನ್ನ ಮಾಡಿ ತನ್ನ ಗಂಡನನ್ನ ಕಳಿಸ್ಕೊಡ್ತಿದ್ದಾಳೆ. ಆದ್ರೆ ಅವಳಲ್ಲಿ ದುಃಖ ಉಮ್ಮಳಿಸಿ ಬರ್ತದ. ನಿಜವಾಗ್ಲೂ ಯಾವ್ದನ್ನ ಕೂಡ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಚಾರುಗೆ. ಎಲ್ಲ ನೆನಪುಗಳು ಕೂಡ ಕಾಡ್ತದೆ. ಇದೆಲ್ಲದರ ನಡುವೆ ಇಲ್ಲಿ ರಾಮಾಚಾರಿಯನ್ನ ಕೊನೆಗೂ ಚಿಟ್ಟದ ಮೇಲೆ ಹೊತ್ಕೊಂಡು ಇಲ್ಲಿ ಅಂತಿಮ ಸಂಸ್ಕಾರಕ್ಕೆ ಎಲ್ಲರೂ ಕೂಡ ಕರೆದುಕೊಂಡು ಹೋಗೇ ಬಿಟ್ರು. ಕೊನೆಗೂ ಚಿತೆ ಎಲ್ಲವೂ ಕೂಡ ರೆಡಿ ಆಗಿದೆ ರಾಮಾಚಾರಿಗಾಗಿ. ಕೊನೆಗೂ ಚಿತೆಯ ಮೇಲೆ ರಾಮಾಚಾರಿಯನ್ನ ಮಲಗಿಸದೆ ನಿಜವಾಗ್ಲೂ ಕೋಲಾಟ ಎಲ್ಲೆ ಮೀರಿದೆ ಅಂತಾನೆ ಹೇಳ್ಬೋದು ಮನೆಯವ್ರದ್ದು. ಇದೆಲ್ಲದರ ಜೊತೆ ಚಾರು ರಾಮಾಚಾರಿಯನ್ನ ಎದೇಳು ಅಂತಾನೆ ಹೇಳ್ತಿದ್ದಾಳೆ. ಕೊನೆಗೂ ಇಲ್ಲಿ ರಾಮಾಚಾರಿಯ ಒಂದು ಚಿತೆಗೆ ಅಗ್ನಿ ಸ್ಪರ್ಶ ಮಾಡೋ ಸಮಯ ಬಂದೇ ಬಿಡ್ತು. ಆದ್ರೆ ಇನ್ನೂ ಕೂಡ ಕಿಟ್ಟಿ ಬಂದೇ ಇಲ್ಲ. ಏನಪ್ಪಾ ಇದು, ತಮ್ಮ ಕಿಟ್ಟಿ ಬರಲೇ ಇಲ್ವಲ್ಲ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಕಿಟ್ಟಿ ಹೇಗ್ರಿ ಬರೋಕ್ ಸಾಧ್ಯ? ನಿಜವಾಗ್ಲೂ ಅಲ್ಲಿ ಮಲಗಿರೋದು ರಾಮಾಚಾರಿ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ. ಆದ್ರೆ ಖಂಡಿತವಾಗ್ಲೂ ಅಲ್ಲಿ ಮಲಗಿರುವುದು ರಾಮಾಚಾರಿ ಅಲ್ಲ ಕಿಟ್ಟಿ. ಆದ್ರೆ ರಾಮಾಚಾರಿ ಎಲ್ಲಿ ಹೋದ ಅನ್ನೋ ಯಕ್ಷ ಪ್ರಶ್ನೆ ಕಾಡ್ತದೆ. ಕೊನೆಗೂ ಇಲ್ಲಿ ರಾಮಾಚಾರಿ ಅಲ್ಲ ಕಿಟ್ಟಿ ಅನ್ನೋ ವಿಷಯ ಗೊತ್ತಾಯ್ತಾ? ಕೊನೆಗೂ ಇಲ್ಲ, ಅದನ್ನ ರಾಮಾಚಾರಿ ಅಂತಾನೆ ಅನ್ಕೊಂಡು ಎಲ್ಲ ರೀತಿಯ ಶಾಸ್ತ್ರಗಳನ್ನ ಶಾಸ್ತ್ರೋಕ್ತವಾಗಿ ಮಾಡೋದ್ರ ಮುಖಾಂತರ ರಾಮಾಚಾರ್ಯ ಒಂದು ಚಿತೆಗೆ ಅಗ್ನಿ ಸ್ಪರ್ಶವನ್ನ ಮಾಡಲಾಗ್ತದೆ. ಈ ಕಡೆ ಚಾರುವಿನ ಆಕ್ರಂದನ ಮುಗುಲು ಮುಟ್ಟದ. ಈ ಕಡೆ ಚಾರು ತನ್ನ ಗಂಡನನ್ನ ಅಪ್ಪಿಕೊಳ್ಳುವುದಕ್ಕೆ ಮುಂದಾಗ್ತದ್ರೆ ಮನೆಯವ್ರು ಎಲ್ಲರೂ ಕೂಡ ತಡೀತಿದ್ದಾರೆ. ಕೊನೆಗೂ ಅಗ್ನಿಯಲ್ಲಿ ಲೀನವಾಗೇ ಬಿಟ್ಟ ರಾಮಾಚಾರ್ಯ ಅಂತ ಅನ್ಕೊಂಡಿರ್ತಕ್ಕಂಥ ಕಿಟ್ಟಿ. ಆದ್ರೆ ರುಕ್ಕು ಇಲ್ಲಿ ಸಂಭ್ರಮಿಸ್ತಿದ್ದಾಳೆ. ಆದ್ರೆ ಅವಳಿಗೆ ಗೊತ್ತಿಲ್ಲ ಅಲ್ಲಿರ್ತಕ್ಕಂಥದ್ದು ತನ್ನ ಗಂಡ ಅಂತಕ್ಕಂಥದ್ದು. ಕೊನೆಗೂ ರಾಮಾಚಾರಿ ಎಂಟ್ರಿ ಕೊಡಬೇಕು. ರಾಮಾಚಾರಿ ಎಂಟ್ರಿ ಕೊಟ್ಟ ನಂತರವಷ್ಟೇ ಅಲ್ಲಿ ಸತ್ತಿರುವುದು ಕಿಟ್ಟಿ ಅಂತ ಗೊತ್ತಾಗೋದು. ಆದ್ರೆ ಯಾವಾಗ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.